ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮಗೆ ಇವತ್ತು ಕಲ್ತಪ್ಪ ಮಾಡೋದು ಹೇಗೆ ಅಂತ ಹೇಳುವಂತಿದ್ದೀನಿ. ನಾನು ಕಲ್ತಪ್ಪಕ್ಕಾಗಿ ಈಗ ಹೊಸದಾಗಿ ಅಕ್ಕಿ ಕಡಿದಿಟ್ಕೊಂಡಿಲ್ಲ. ಬೆಳಿಗ್ಗೆ ರೊಟ್ಟಿ ಮಾಡಿ ಉಳಿದ ಸ್ವಲ್ಪ ಬಂದವನ್ನು ಉಪಯೋಗಿಸ್ತಾ ಇದ್ದೀನಿ. ಇದರಲ್ಲಿ ಸುಮಾರು 1.5 ಗ್ಲಾಸ್ ಅಕ್ಕಿಯ ಹಿಟ್ಟಿದೆ. ಹಾಗೆ 2 ಈರುಳ್ಳಿಯನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೇನೆ. ಸ್ಟವ್ ಮೇಲೆ ಒಂದು ಹಳೆ ತವ ಇಟ್ಕೊಂಡಿದ್ದೇನೆ, ಕ್ಲೀನಾಗಿ ವಾಶ್ ಮಾಡಿ. ಇದಕ್ಕೆ ನಾನೊಂದು 3 ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೇನೆ. ಎಣ್ಣೆ ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ 4 ಸಾಸಿವೆಯನ್ನು ಹಾಕ್ಕೊಳ್ತೇನೆ, ಸ್ವಲ್ಪ ಸಾಕು. ಹಾಗೆ ಒಂದು ಒಣಮೆಣಸನ್ನು ಮುರಿದು ಹಾಕ್ಕೊಳ್ತೇನೆ. ಮೆಣಸು ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ ಈರುಳ್ಳಿಯನ್ನು ಸಹ ಹಾಕ್ಕೊಳ್ತೇನೆ. ಈರುಳ್ಳಿಯನ್ನು ಕೆಂಪಗೆ ಹುರಿಬೇಕು. ಈಗ ಇದನ್ನು ಕೆಂಪಾಗಲಿ. ಹಿಂದೆಲ್ಲ ಕಲ್ತಪ್ಪ ಮಾಡೋದಾದರೆ ಒಲೆಯಲ್ಲಿ ಕೆಂಡ ಇಟ್ಟು ಕೆಳಗಡೆ ಮೇಲೆ ಪಾತ್ರೆ ಇಟ್ಟು ಪುನಃ ಬೆಂಕಿ ಹಾಕಿ ಮೇಲೆ ಕೆಳಗೆ ಬೆಂಕಿ ಹಾಕಿ ಕಲ್ತಪ್ಪ ಮಾಡ್ತಿದ್ರು. ಈಗ ಸ್ಟವಲ್ಲೇ ಮಾಡೋದ್ರಿಂದ ಈ ಥರ ತೆಳ್ಳಗೆ ಮಾಡಲಿಕ್ಕೆ ಇನ್ನೂ ಈಸಿ ಆಗ್ತದೆ, ಒಲೆ ಹತ್ರ ಹೋಗಬೇಕಾಗಿಲ್ಲ. ನಾನು ಇದಕ್ಕೆ ಕೊಬ್ಬರಿ ಹಾಕೊಳ್ಳೋದಿಲ್ಲ. ಈರುಳ್ಳಿ ಚೆನ್ನಾಗಿ ಕೆಂಪಾಗಿದೆ. ಈಗ ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕೊಳ್ತೇನೆ. ಹಿಟ್ಟನ್ನೆಲ್ಲ ಹಾಕ್ಕೊಂಡಿದ್ದೇನೆ. ನೋಡಿ, ಈ ಥರ ನಿಂತಿದೆ. ಇದನ್ನು ಮುಚ್ಚಳ ಇಟ್ಟು ಒಂದು 2 ನಿಮಿಷ ದೊಡ್ಡ ಉರಿಯಲ್ಲಿ ಇಟ್ಕೊಳ್ಬೇಕು. ಈಗ ಮುಚ್ಚಳ ಮುಚ್ತೇನೆ. ಮುಚ್ಚಳ ಮುಚ್ಚಿದ್ದೇನೆ. ಈಗ 2 ನಿಮಿಷ ದೊಡ್ಡ ಉರಿಲೇ ಇರಲಿ. ಇನ್ನು ಉರಿಯನ್ನು ಸ್ವಲ್ಪ ಸಣ್ಣದು ಮಾಡುವ. ನೋಡಿ, ಸೈಡೆಲ್ಲ ಬೆಂದುಕೊಂಡು ಬಂದಿದೆ. ಇನ್ನು ಮಧ್ಯದಲ್ಲಿ ಬೇಯಬೇಕು. ಆಮೇಲೆ ಮಚ್ಚಿ ಹಾಕಿ ಬೇಯಿಸುವ. ಸಣ್ಣ ಉರಿಲಿ ಇದೊಂದು 5 ನಿಮಿಷ ಬೇಯಲಿ. ನಾನು ಇದಕ್ಕೆ ಬೆಲ್ಲ, ತೆಂಗಿನಕಾಯಿ ಏನೂ ಹಾಕಿಲ್ಲ. 2 ಹಸಿಮೆಣಸು, ಒಣಮೆಣಸನ್ನು ಮುರಿದು ಹಾಕಿದ್ದೇನೆ ಅಷ್ಟೇ. ಹಾಗೆ ಒಂದು 2 ಸಣ್ಣ ಈರುಳ್ಳಿಯನ್ನು ಕತ್ತರಿಸಿ ಹಾಕಿದ್ದೇನೆ. ಈಗ 5 ನಿಮಿಷ ಆಯಿತು. ಸೈಡೆಲ್ಲ ಬಿಟ್ಕೊಂಡು ಬಂದಿದೆ. ಈಗ ಇದನ್ನು ಮಚ್ಚಿ ಹಾಕೋಣ. ಇನ್ನೊಂದು ಸೈಡ್ ಸಹ ಬೇಯಬೇಕು. ನೋಡಿ, ಚೆನ್ನಾಗಿ ರೋಸ್ಟ್ ಆಗಿದೆ ಒಂದು ಸೈಡು. ಈಗ ಇನ್ನೊಂದು ಸೈಡನ್ನು ಸಹ ಸ್ವಲ್ಪ ದೊಡ್ಡ ಉರಿಯಲ್ಲಿ 2 ನಿಮಿಷ ಬೇಯಿಸುವ. ಮಚ್ಚಿ ಹಾಕಿ ನೋಡುವ ಹೇಗಾಗಿದೆ ಅಂತ.
ಚೆನ್ನಾಗಿ ಬಿಸಿಗೆ ಕಾದಿದೆ. ಸಾಧಾರಣವಾಗಿ ಕಲ್ತಪ್ಪ ಮಾಡುವಾಗ ತೆಂಗಿನಕಾಯಿ, ಬೆಲ್ಲ ಎಲ್ಲ ಹಾಕ್ತೇವೆ. ನಾನು ಇದು ಬೆಳಿಗ್ಗೆಯ ಹಿಟ್ಟಲ್ಲಿ ಉಳಿದಿದ್ದಾದ ಕಾರಣ ಏನು ಹಾಕಲಿಲ್ಲ, ಯಾಕೆಂದರೆ ಸ್ವಲ್ಪ ಹುಳಿ ಬಂದಿರ್ತದೆ ಇದು. ಈರುಳ್ಳಿ ಮಾತ್ರ ಹಾಕಿದ್ದೇನೆ. ತೆಂಗಿನಕಾಯಿ ಮತ್ತು ಬೆಲ್ಲ ಹಾಕಿದಾಗ ಇನ್ನೂ ಜಾಸ್ತಿ ಸಾಫ್ಟ್ ಆಗ್ತದೆ ಅಂತ ಇಷ್ಟೇ ಮಾಡಿದ್ದೇನೆ. ಇದು ತುಂಬ ರುಚಿಯಾಗಿರ್ತದೆ. ಒಂದೆರಡು ಸಲ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಚೆನ್ನಾಗಿ ಬಂದಿದೆ. ಈಗ ಇದನ್ನು ಬೇಕಾದಾಗೆ ಕಟ್ ಮಾಡಿಕೊಂಡು ತಿನ್ಬೋದು. ಸಾಕಿನ್ನು ಸ್ಟವ್ ಆಫ್ ಮಾಡಿಕೊಳ್ತೇನೆ. ಕೇವಲ 10 ನಿಮಿಷದಲ್ಲಿ ಕಲ್ತಪ್ಪ ರೆಡಿ ಆಗ್ತದೆ. ಬೆಳಿಗ್ಗೆ ಮಾಡೋದಾದರೂ ಸಹ ಅಷ್ಟೇ, ಇಷ್ಟೇ ಕೆಲಸ. ಭಾಳ ಸುಲಭವಾಗಿ ರುಚಿಯಾದ ಕಲ್ತಪ್ಪ ಮಾಡ್ಬೋದು. ಬೇಕಿದ್ದರೆ ಬೆಲ್ಲ ಹಾಕ್ಕೊಂಡ್ರೆ ಆಯಿತು, ತೆಂಗಿನಕಾಯಿ ಬೆಲ್ಲ. Thank you. Cut ಮಾಡ್ತೇನೆ ನೋಡಿ. ನೋಡಿ, ಬಾಣಲಿಗೆ ಒಂದು ಸ್ವಲ್ಪ ಕೂಡ ಅಂಟ್ಕೊಂಡಿಲ್ಲ, ಕ್ಲೀನಾಗಿ ಬಿಟ್ಟಿದೆ. ಈಗ ಬೇರೆ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ನೋಡಿ, ಮೃದುವಾದ ಕಲ್ತಪ್ಪ ರೆಡಿಯಾಗಿದೆ. ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ತಣ್ಣಗಾಗಲಿ, ಇನ್ನು ಸುಲಭವಾಗಿ ತುಂಡು ಮಾಡಲಿಕ್ಕಾಗ್ತದೆ. ನಾನು ಸ್ವಲ್ಪ ಬಿಸಿಯಲ್ಲೇ ಕತ್ತರಿಸಿದೆ. ನೋಡಿ, ಕ್ಲೀನಾಗಿ ಬಂದಿದೆ. ಬಿಸಿ ಇದೆ, ಮುಟ್ಲಿಕ್ಕಾಗ್ತಾಯಿಲ್ಲ. ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ ಕಲ್ತಪ್ಪ ಹೇಗಿತ್ತು ಅಂತ ನನಗೆ ನಿಮ್ಮ ಕಮೆಂಟ್ಸನ್ನು ಹಾಕಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you watching for my video.